Darshan ಮತ್ತು ಗ್ಯಾಂಗ್ನಿಂದ ಆಗಿರುವಂತಹ ಕೊಲೆ ಪ್ರಕರಣ. ಒಂದು ವಾರದಿಂದಲೇ ರೇಣುಕಾಸ್ವಾಮಿಯನ್ನ ಟ್ರ್ಯಾಕ್ ಮಾಡಿದ್ರು. ರೇಣುಕಾಸ್ವಾಮಿಯನ್ನ ಟ್ರ್ಯಾಕ್ ಮಾಡ್ತಾ ಇದ್ದಂತಹ ಈ ಗ್ಯಾಂಗ್ ನಕಲಿ ಖಾತೆಯಿಂದ Pavithra Gowda ಜೊತೆ ರೇಣುಕಾ ಚಾಟ್ ಮಾಡಿದ್ನಂತೆ. ರೇಣುಕಾಸ್ವಾಮಿಯನ್ನ ಟ್ರ್ಯಾಕ್ ಮಾಡಿದ್ದ ಆರೋಪಿ ಪವನ್. ಮೊದಲಿಗೆ Pavithra Gowda ಮೆಸೇಜ್ ಮಾಡ್ತಾ ಇದ್ದ ರೇಣುಕಾಸ್ವಾಮಿ. ಅದಾದ ನಂತರ ಹೆಸರು ಬದಲಿಸ್ಕೊಂಡು ನಕಲಿ ಅಕೌಂಟ್ನಿಂದ ಚಾಟ್ ಮಾಡ್ತಾ ಇದ್ನಂತೆ. ಹಾಗಾದ್ರೆ ಚಾಟ್ ಮಾಡ್ತಿದ್ದವ್ರು ಯಾರು ಅನ್ನೋದು ಪವಿತ್ರಾಗೆ ತಲೆನೋವಾಗಿತ್ತು. ಇದನ್ನ ಪವನ್ ಬಳಿ Pavithra Gowda ಹೇಳ್ಕೊಂಡಿದ್ರಂತೆ. ಸೊ ಈ ವಿಚಾರ ದರ್ಶನ್ಗೂ ಕೂಡ ಗೊತ್ತಾಗಿ ಇವೆಲ್ಲ ಘಟನಾವಳಿಗಳು ನಡೆದಿವೆ ಅನ್ನುವಂಥದ್ರ ಬಗ್ಗೆ ಈಗ ಪೊಲೀಸ್ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ. ರೇಣುಕಾಸ್ವಾಮಿ ಮೊದಲಿಗೆ ಪವಿತ್ರ ಗೌಡಗೆ ತನ್ನ ಅಕೌಂಟ್ನಿಂದಲೇ ಮೆಸೇಜ್ ಮಾಡಿದ್ದಾನಂತೆ. ಅದಾದ ನಂತರ ನಕಲಿ ಅಕೌಂಟ್ ಒಂದನ್ನ ಸೃಷ್ಟಿ ಮಾಡಿಕೊಂಡು ಈತ ಚಾಟಿಂಗಿಗೆ ಇಳಿದಿದ್ನಂತೆ. ಒಂದಷ್ಟು ಫೋಟೋಗಳನ್ನ ಕಳಿಸೋದು ಅಶ್ಲೀಲವಾಗಿ, ಒಂದಷ್ಟು ಮೆಸೇಜಸ್ ಅನ್ನ ಅಶ್ಲೀಲವಾಗಿ ಕಳಿಸೋದು, ಇದೆಲ್ಲವೂ ಕೂಡ ಆತ ಮಾಡಿದ್ದ ಅಂತ ಹೇಳಿ ಚಾಟ್ ಮಾಡ್ತಾ ಇರೋ ವ್ಯಕ್ತಿ ಪತ್ತೆಗೆ ಪವಿತ್ರ ಮತ್ತು ಪವನ್ ಸೇರಿ ಪ್ಲಾನ್ ಮಾಡ್ತಾರೆ. ಇನ್ಸ್ಟಾಗ್ರಾಮ್ ಬದಲು ವಾಟ್ಸಾಪ್ ಚಾಟ್ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಹಾಕ್ತಾರೆ. ರೇಣುಕಾಸ್ವಾಮಿಗೆ ತನ್ನ ನಂಬರ್ ಕೊಟ್ಟು ಪವನ್ ಚಾಟಿಂಗ್ ಶುರು ಮಾಡಿದ್ದ. Pavithra Gowda ಅಂತ ಹೇಳಿ ರೇಣುಕಾ ಜೊತೆ ಚಾಟ್ ಮಾಡ್ತಾ ಇದ್ದಿದ್ದು ಪವನ್ ಅಂತೆ. ಇದನ್ನ ನಂಬಿದಂತಹ ರೇಣುಕಾಸ್ವಾಮಿ ತನ್ನ ನಂಬರ್ನಿಂದ ಚಾಟಿಂಗ್ ಅನ್ನ ಆರಂಭಿಸ್ತಾನೆ. ಚಾಟಿಂಗ್ ಮಾಡುತ್ತಲೇ ರೇಣುಕಾ ವಿಳಾಸವನ್ನ ತಿಳಿದುಕೊಂಡ ಪವನ್ ಮನೆ ವಿಳಾಸ ಪಡೆದು ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿಸಿದಾನೆ ಅನ್ನುವಂಥದ್ದು ಈಗಿರೋ ಆರೋಪ. ರಾಘವೇಂದ್ರ, ನಂದೇಶ್ ಎಟಿಯೋಸ್ ಕಾರ್ನಲ್ಲಿ ಕರ್ಕೊಂಡು ಬಂದ್ರಂತೆ. ಕರ್ಕೊಂಡು ಬಂದು ಬೆಂಗಳೂರಿನಲ್ಲಿ ಒಂದು ಶೆಡ್ನಲ್ಲಿ ಕೂಡ ಹಾಕಿದ್ರು. ವಿನಯ್ಗೆ ಸೇರಿದಂತಹ ಒಂದು ಶೆಡ್ ಅದು, ಪಟ್ಟಣಗೆರೆಯಲ್ಲಿರುವಂತಹ ಒಂದು ಶೆಡ್ನಲ್ಲಿ ಆತನನ್ನ ಕೂಡ ಹಾಕಿ ನಂತರ ಆತನಿಗೆ ಚಿತ್ರಹಿಂಸೆ ಕೊಡೋದಕ್ಕೆ ಆರಂಭಿಸಿದ್ರು ಅನ್ನುವಂಥದ್ದು ಈಗ ಸದ್ಯಕ್ಕೆ ಸಿಕ್ಕಿರುವಂತಹ ಒಂದು ಮಾಹಿತಿ. ನೋಡಿ, ಈತನಿಗೆ ಬರೀ ಒಂದು ವಾರ್ನ್ ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಇವ್ರದ್ದು ಇರಲಿಲ್ಲ ಅನ್ನೋದು ಇದ್ರಲ್ಲಿ ಸ್ಪಷ್ಟ ಆಗತ್ತೆ. ಯಾಕಂತ ಹೇಳಿದ್ರೆ ಇವನೇನೋ ಮೆಸೇಜ್ ಮಾಡ್ತಾ ಇದ್ದಾನೆ, ಅಶ್ಲೀಲವಾಗಿ ಫೋಟೋಸ್ ಕಳಿಸ್ತಾ ಇದ್ದಾನೆ ಅಂದ್ರೆ ಒಂದು ಮೊದಲು ಮಾಡಬೇಕಾಗಿದ್ದಂಥ ಒಂದು ಕೆಲಸ ಅಂದ್ರೆ ಇದೇ ಕೆಲಸ ಅವ್ರು ಮಾಡಬೇಕಾಗಿದ್ದು. ಇನ್ಫ್ಯಾಕ್ಟ್ ಪೊಲೀಸರಿಗೆ ಇದನ್ನ ಮಾಹಿತಿ ಕೊಡಬೇಕಿತ್ತು. ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ಸೈಬರ್ ಕ್ರೈಮಿಗೆ ಹೇಳಿ ಅವನಿಗೆ ಅಲ್ಲಿಂದ ಶಿಕ್ಷೆ ಕೊಡಿಸ್ಬೇಕಿತ್ತು. ಅದನ್ನು ಬಿಟ್ಟು ಇವ್ರು ಯಾರು ಮಾರಲ್ ಪೊಲೀಸಿಂಗ್ ಮಾಡೋದಕ್ಕೆ ಟ್ರ್ಯಾಕ್ ಮಾಡಿದ್ರಂತ ಇವರು. ಬೇರೆ ಒಂದು ನಂಬರ್ನ ಪವನ್ ತಾನು Pavithra Gowda ಅಂತ ಹೇಳ್ಕೊಂಡು ಆ ನಂಬರ್ನ ರೇಣುಕಾಸ್ವಾಮಿ ಕೊಟ್ಟು ಪವಿತ್ರ ಗೌಡನೇ ಮಾತಾಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಚಾಟಿಂಗ್ ಶುರು ಮಾಡ್ತಾನೆ. ಇವರಿಲ್ಲಿ ಪೊಲೀಸರು ಮಾಡೋ ಕೆಲಸನ ಇವ್ರು ಮಾಡಕ್ ಶುರು ಮಾಡಿರೋದು. ಅವನ ಜೊತೆಗೆ ಚಾಟಿಂಗ್ ಮಾಡಿಕೊಂಡು ನಾನು Pavithra Gowda ಮಾತಾಡ್ತಿರೋದು ಅಂತ ಹೇಳಿ ನಂತರ ಇನ್ನೊಂದಷ್ಟು ಮೆಸೇಜಸ್ ಎಲ್ಲ ಮಾಡಿ ನಂತರ ವಿಳಾಸ ತಿಳ್ಕೊಂಡಿದ್ದಾರೆ. ಅದಾದ ನಂತರ ಆತ ಚಿತ್ರದುರ್ಗದವನು ಅಂತ ಹೇಳಿ ಗೊತ್ತಾಗಿದೆ. ಅವನು ವಿಳಾಸ ಬೇರೆ ಕೇಳಿದ್ದಾರೆ. ರೇಣುಕಾಸ್ವಾಮಿ ಕೂಡ ಬಹುಶಃ ಪವಿತ್ರ ಗೌಡನೇ ನನ್ನ ಜೊತೆಗೆ ಚಾಟ್ ಮಾಡ್ತಾ ಇದ್ದಾಳೆ ಅಂತ ಅನ್ಕೊಂಡು ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾನೆ ರೇಣುಕಾಸ್ವಾಮಿ. ಅದಾದ ನಂತರ ಅದನ್ನ ಪವನ್ ಚಿತ್ರದುರ್ಗದಲ್ಲಿರುವಂತಹ ದರ್ಶನ್ ಅಭಿಮಾನಿಗಳ ಸಂಘ, ಆ ಸಂಘದ ಅಧ್ಯಕ್ಷ ಅಂತೆ ರಾಘವೇಂದ್ರ. ಅವನಿಗೆ ಹೇಳಿ, ನೋಡಪ್ಪ ಚಿತ್ರದುರ್ಗದಲ್ಲಿ ಒಬ್ಬ ಇದ್ದಾನೆ ಹಿಂಗ್ ರೇಣುಕಾಸ್ವಾಮಿ ಅಂತ ಹೇಳಿ, ಅವನು ಪವಿತ್ರ ಗೌಡಾಗಿ ಹಿಂಗೆಲ್ಲ ಮೆಸೇಜ್ ಮಾಡ್ತಾ ಇದ್ದಾನೆ, ಅವ್ನು ಸ್ವಲ್ಪ ಟ್ರ್ಯಾಕ್ ಮಾಡು ಅಂತ ಹೇಳದ್ನಂತೆ. ಅದರಿಂದ ಅಲ್ಲಿ ರಾಘವೇಂದ್ರ ಕಾರ್ಯಪ್ರವೃತ್ತನಾಗಿ ತನ್ನ ಹುಡುಗರನ್ನೆಲ್ಲ ಬಿಟ್ಟು ರೇಣುಕಾಸ್ವಾಮಿಯನ್ನ ಟ್ರ್ಯಾಕ್ ಮಾಡಿಸ್ತಾನೆ. ಅದಾದ ನಂತರ ಇಬ್ರು ಸೇರ್ಕೊಂಡು ETS ಕಾರ್ನಲ್ಲಿ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಈಗ ಪೊಲೀಸ್ ಮೂಲಗಳು ಮಾಹಿತಿಯನ್ನು ಸ್ಪಷ್ಟಪಡಿಸ್ತಾ ಇವೆ. ಇದು ಪೊಲೀಸ್ ತನಿಖೆ ವೇಳೆ ತಿಳಿದು ಬಂದಿರುವಂತಹ ವಿಚಾರಗಳು. ಬನ್ನಿ, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಪ್ರಜ್ವಲ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಮಾತಾಡ್ತಾ ಹೋಗೋಣ. ಪ್ರಜ್ವಲ್, ಈಗ ಸಿಗ್ತಾ ಇರುವಂತಹ ಒಂದು ಡೀಟೇಲ್ಸ್ ನೋಡ್ತಾ ಹೋದ್ರೆ ಇದು ಬಹುಶಃ ಏನು ಅವನನ್ನ ಫೋನ್ ಮಾಡಿ ಅಥವಾ ಕರೆದು ವಾರ್ನ್ ಕೊಡೋ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಕಂಪ್ಲೀಟ್ ಆಗಿ ಟ್ರ್ಯಾಕ್ ಮಾಡಿ ಇವನಿಗೊಂದು ತಕ್ಕ ಶಾಸ್ತಿ ಮಾಡಬೇಕು, ಒಂದು ಕತೆ ಕಾಣಿಸ್ಬೇಕು ಅನ್ನೋ ರೀತಿಯಲ್ಲಿ ಇವ್ರು ಮಾಡ್ದಂಗೆ ಕಾಣಿಸ್ತಾ ಇದೆ. ಪ್ರಜ್ವಲ್, ಏನೇನು ಡೀಟೇಲ್ಸ್ ಲಭ್ಯವಾಗ್ತಾ ಇದೆ ಈಗ ಪೊಲೀಸರಿಂದ?
ಮಾಹಿತಿಗಳು ವಿಚಾರಣೆಯಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಅವರನ್ನ ಯಾವ ರೀತಿಯಾಗಿ ಟ್ರಾಪ್ ಮಾಡಿದ್ವಿ ಅಂದ್ರೆ ರೇಣುಕಾ ಸ್ವಾಮಿ ಮೆಸೇಜ್ ಮಾಡ್ತಾರೆ ಅನ್ನುವಂಥದ್ದು ಪ್ರಾರಂಭದ ಹಂತದಲ್ಲಿ ಅವ್ರಿಗೆ ಗೊತ್ತಿರಲಿಲ್ಲ.
ರೆಹಮಾನ್, ಇವರು ಸಿನಿಮಾದಲ್ಲಿ ಪೊಲೀಸರು ಯಾವ ರೀತಿ ಕೆಲಸ ಮಾಡ್ತಾರಲ್ಲ ಅದೇ ರೀತಿ ಕೆಲಸ ಮಾಡೋಕ್ಕೆ ನಿಜ ಜೀವನದಲ್ಲಿ ಮುಂದಾಗಿದ್ದಾರೆ. ಯಾವಾಗ ಇವನು ಫೆಬ್ರವರಿ 27ನೇ ತಾರೀಕು ರೇಣುಕಾಸ್ವಾಮಿ ಪವಿತ್ರ ಗೌಡನಿಗೆ ಒಂದಷ್ಟು ಅಶ್ಲೀಲ ಮೆಸೇಜ್ಗಳನ್ನ ಕಳಿಸ್ಲಿಕ್ಕೆ ಶುರು ಮಾಡ್ತಾನೆ.
ಹೀಗಾಗಿ ರೇಣುಕಾ ಸ್ವಾಮಿಯ ಗುರುತು ಪತ್ತೆ ಹಚ್ಚೋದು ದರ್ಶನ್ ಗ್ಯಾಂಗ್ಗೆ ಮೊದಲ ಹಂತ ಆಗಿತ್ತು. ಹೀಗಾಗಿ ಅವರಿಗೆ ಏನ್ ಪವಿತ್ರ ಗೌಡ ಮಾಡುವಂತ ರೀತಿಯಲ್ಲೇ ಪವನ್ ಮೆಸೇಜ್ ಮಾಡಿ ನಂತರ ಅವರನ್ನ ಟ್ರಾಪ್ ಮಾಡಿದ್ದ ಅನ್ನುವಂತ ಮಾಹಿತಿಗಳು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು.
ಆ ಒಂದು ಕಾನ್ವರ್ಸೇಷನ್ ಕಂಟಿನ್ಯೂ ಆಗುತ್ತೆ. ಆವಾಗ ಆಕೆ ಇವನಿಗೆ ಪವನ್ಗೆ ಮನೇಲಿದ್ದಂಥ ಪವನ್ಗೆ ವಿಷಯಗಳನ್ನ ಹೇಳ್ಕೊಂತಾಳೆ. ಆಗ ಪವನ್ ಪ್ಯಾರಲಲ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಅರುಣ್,
ಎಷ್ಟು ಮಟ್ಟಿಗೆ ಅಂದ್ರೆ ಇವರು ಪವಿತ್ರನ ಹೆಸರಲ್ಲಿ ಇನ್ನೊಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನ ಓಪನ್ ಮಾಡ್ತಾರೆ. ಆ ಅಕೌಂಟ್ನಲ್ಲಿ ರೇಣುಕಾಸ್ವಾಮಿ ಹತ್ರ ಚಾಟ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂತ ಅದಾದ್ಮೇಲೆ ಯಾಕೆ ಅಂತಂದ್ರೆ ರೇಣುಕಾಸ್ವಾಮಿ ಫೇಕ್ ಇನ್ಸ್ಟಾಗ್ರಾಮ್ ಅಕೌಂಟ್ಗಳಿಂದ ಚಾಟ್ ಮಾಡ್ತಿದ್ದ.
ಖಂಡಿತವಾಗಿಯೂ ಅರುಣ್, ಅಂದ್ರೆ ಈ ಒಂದು ಪ್ರಾರಂಭದ ಅಂದ್ರೆ ಫೆಬ್ರವರಿ 27ರಿಂದ ಈ ರೀತಿಯಾಗಿ ಏನ್ ಮೆಸೇಜ್ಗಳು ಮಾಡ್ತಾ ಇದ್ದ ಅನ್ನುವಂಥದ್ದು ಒಂದೆರಡು ದಿನಗಳ ಕಾಲ Pavithra Gowda ಸಹ ಈ ಒಂದು ವಿಚಾರಕ್ಕೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ.
ಅವನ ಮುಖ ಆಗ್ಲಿ ಅವನ ಫೋಟೋ ಆಗ್ಲಿ ಏನು ಇರೋದು ಗೊತ್ತಿರಲಿಲ್ಲ, ಯಾರೋ ಒಂದು ಐಡೆಂಟಿಫಿಕೇಶನ್ ಇರಲಿಲ್ಲ. ಅದನ್ನ ಬೇರೆಯವರಿಂದ ಅವ್ನು ಯಾರೋ ಅನ್ನೋದು ಹುಡುಕ್ಸೋಕ್ಕೂ ಸಹಿತ ಕಷ್ಟ ಆಗುತ್ತೆ. ಅವಾಗ ಏನ್ ಮಾಡ್ತಾರೆ, ಇವರೇ ಫೇಕ್ ಅಕೌಂಟಲ್ಲಿ ಚಾಟ್ ಮಾಡಿದಂಥ ಸಂದರ್ಭದಲ್ಲಿ ಅವನು ಮೊಬೈಲ್ ನಂಬರ್ ಅಂತ ಇಸ್ಕೊಂತಾರೆ ಅವನ ಕೈಲೇ.
ಯಾವಾಗ ಪದೇ ಪದೇ ಈ ಅಶ್ಲೀಲ ಫೋಟೋಗಳು ಬರೋದಕ್ಕೆ ಯಾವಾಗ ಪ್ರಾರಂಭ ಆಗುತ್ತೆ, ಆಗ ಮೊದಲಿಗೆ ಆಪ್ತ ಆಗಿರುವಂತಹ ಪವನ್ ಬಳಿ ಈ ಮಾಹಿತಿಯನ್ನ ಏನು ವಿನಿಮಯ ಮಾಡ್ಕೊಳ್ತಾರೆ.
ಅಂದ್ರೆ ಇನ್ಸ್ಟಾಗ್ರಾಮ್ ಚಾಟಿಂಗ್ ಇಂದ ಅವನನ್ನ ವಾಟ್ಸಪ್ ಚಾಟಿಂಗ್ ತನಕ ತರ್ತಾರೆ. ವಾಟ್ಸಪ್ ಚಾಟಿಂಗಿಗೆ ತಂದಾಗ ಸಹಿತ DPಯಲ್ಲಿ ಒಂದು ಹುಡುಗಿ ಫೋಟೋವನ್ನ ಇಟ್ಕೊಂಡು ಇವರು ಅವನ ಜೊತೆಗೆ ಚಾಟನ್ನ ಮಾಡ್ತಾರೆ.
ಅದಾದ ಬಳಿಕ ಆತನಿಗೆ ಒಂದು ಬುದ್ಧಿ ಕಲಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ಲಾನ್ ಆಗುತ್ತೆ.
ಹುಡುಗಿ ರೀತಿಯಲ್ಲೇ ಚಾಟನ್ನ ಮಾಡಿ ಹುಡುಗಿ ರೀತಿಯಲ್ಲೇ ಅವನ ಜೊತೆ ಮಾತಾಡ್ಕೊಂಡು ನಂತರವಾಗಿ ಅವನು ಯಾರು ಯಾವ ಊರು ಎಲ್ಲದನ್ನು ಸಹಿತ ಅವರು ತಗೊಂತಾರೆ.
ಅದಾದ ಬಳಿಕವೇ ಈ ಒಂದು ಟ್ರಾಪ್ ಪ್ಲಾನ್ ಆಗುವಂಥದ್ದು. ಸುಮಾರು 4 ತಿಂಗಳಿಂದ ಅಂದ್ರೆ ಒಂದು 2-3 ದಿನ ಆತ ಮೆಸೇಜ್ ಮಾಡಿದ 2-3 ದಿನ ಯಾವಾಗ ಅತಿರೇಕಕ್ಕೆ ಆತ ಮೆಸೇಜ್ಗಳು ಹೋಗುತ್ತೆ ಅಂದ್ರೆ ಅಶ್ಲೀಲವಾಗಿ ಮೆಸೇಜ್ಗಳು ಕಳಿಸೋದು ಅಂತದ್ದು, ಜೊತೆಗೆ ಆತ ತನ್ನ ಗುಪ್ತಾಂಗದ ಫೋಟೋಗಳನ್ನ ಕಳಿಸೋದು, ಈ ರೀತಿಯಾದಂತಹ ಒಂದಷ್ಟು ಅಶ್ಲೀಲದ ಮೆಸೇಜ್ಗಳು ಪ್ರಾರಂಭವಾದಂತ ಸಂದರ್ಭದಲ್ಲಿ ಇದು ಪ್ರಾರಂಭ ಆಗುತ್ತೆ.
ಇನ್ವೆಸ್ಟಿಗೇಷನ್ ಮಾಡೋ ರೀತಿ ಮಾಡಿಕೊಂಡು ಎಲ್ಲದನ್ನು ಅವ್ರ ಗಮನಕ್ಕೆ ತಗೊಂತಾರೆ. ಅದಾದ್ಮೇಲೆ ಇವರು ಈ ಇನ್ಫಾರ್ಮೇಶನ್ ಎಲ್ಲದನ್ನು ಸಹಿತ ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘ ಅಂತ ಏನಿದೆ ಅದರ ಒಬ್ಬ ಅಧ್ಯಕ್ಷ ಆಗಿರುವಂತ ರಾಘವೇಂದ್ರ ಅಲಿಯಾಸ್ ರಾಘು ಅನ್ನೋನ್ಗೆ ಕೊಡ್ತಾರೆ. ಆಗ ರಾಘು ಮತ್ತೆ ನಂದೀಶ್ ಅನ್ನೋರು ಇಬ್ರು ಸೇರ್ಕೊಂಡು ಇವನ್ನ ಚಿತ್ರದುರ್ಗದಲ್ಲಿ ಶನಿವಾರ ಬೆಳಗಿನ ಟೈಮೇ ಒಂದು 9:30 ನಂತರ ಇವನ್ ಮನೆಯಲ್ಲಿ ತಿಂಡಿ ತಿನ್ಕೊಂಡು ಹೊರಗೆ ಬಂದ ನಂತರ ಹುಡುಗಿರು ಯಾವ ರೀತಿ ಹುಡುಗರನ್ನ ಕರೆಸ್ಕೊಂತಾರ ಆ ರೀತಿಯಲ್ಲಿ ಕರೆಸ್ಕೊಂಡು ಅವನನ್ನ ಟ್ರ್ಯಾಪ್ ಮಾಡಿ ಅಲ್ಲಿಂದ ETS ಕಾರ್ ಒಂದಕ್ಕೆ ಹಾಕೊಂಡು ಎತ್ತಾಕೊಂಡು ಅಲ್ಲಿಂದ ಬೆಂಗಳೂರು ಕರ್ಕೊಂಡ್ ಬರ್ತಾರೆ.
ಅಂದ್ರೆ ಸುಮಾರು 3-4 ತಿಂಗಳಿಂದ ಈ ರೀತಿಯಾಗಿ ಆತನನ್ನ ಟ್ರಾಪ್ ಮಾಡೋದಕ್ಕೆ ಪ್ಲಾನ್ ಆಗಿತ್ತು ಅಂತ ಹೇಳಿ ಸದ್ಯಕ್ಕೆ ಮಾಹಿತಿಗಳು ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ಆತ ಯಾವಾಗ ಎಕ್ಸಾಕ್ಟ್ ಆಗಿ ಆತನನ್ನ ಟ್ರಾಪ್ ಮಾಡಿದ್ರು ಅನ್ನೋದ್ರ ಕುರಿತು ಮಾಹಿತಿಗಳಿರ್ಲಿಲ್ಲ.
ಬೆಂಗಳೂರಲ್ಲಿ ಇನ್ನ ಆ ಒಂದು ಪಟ್ಟಣಗೆರೆಯ ಶೆಡ್ಡಿಗೆ ತೆಗೆದುಕೊಂಡು ಬಂದು ಅಲ್ಲಿ ಅವನನ್ನ ಹಿಡ್ಕೊಂಡು ಹೊಡೆದು ಮಧ್ಯಾಹ್ನನೂ ಹೊಡಿತಾರೆ, ಸಂಜೆನೂ ಹೊಡಿತಾರೆ, ರಾತ್ರಿ ಮತ್ತೆ ಇವರೆಲ್ಲ ಹೋಗಿ ಹೊಡಿತಾರೆ.
ಯಾಕಂದ್ರೆ ಆತ ಕಂಪ್ಲೀಟ್ ಆಗಿ ಅಂದ್ರೆ ಅನ್ನೋನ್ ಅಕೌಂಟ್ ಅಂದ್ರೆ ನಕಲಿ ಖಾತೆಯನ್ನ ಸೃಷ್ಟಿ ಮಾಡಿಕೊಂಡು ಮೆಸೇಜ್ ಅನ್ನ ಮಾಡ್ತಾ ಇದ್ದ. ಅದಾದ ಬಳಿಕ ಯಾವಾಗ ಆತ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ತಾನೆ, ಆಗ ಆತ ಟ್ರಾಪ್ಗೆ ಬೀಳುವಂತದ್ದು.
ಆ ಸಮಯದಲ್ಲಿ ದರ್ಶನ್ ಅವರು ಸಹಿತ ಹೋಗಿ ಬೆಲ್ಟಲ್ಲಿ ಹೊಡಿತಾರೆ. ಅದಾದ್ಮೇಲೆ ಏನು Pavithra Gowda ಇದ್ದಾರೆ, ಅವರು ಸಹಿತ ಈ ಚಪ್ಪಲಿಯಲ್ಲಿ ಹೊಡಿತಾರೆ ಅನ್ನೋದು ಈಗ ಸದ್ಯಕ್ಕೆ ಗೊತ್ತಾಗಿರುವಂತ ಮಾಹಿತಿ.
ಅರುಣ್.
Rahman.
Okay, thank you Prajwal.
So ಇದು ಸಂಗತಿ ನೋಡಿ ರೆಹಮಾನ್.